ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟ್ ಶಾಕ್ ಕೊಟ್ಟಿದೆ. ಇದೆಂಥ ಕಳ್ಳಾಟವನ್ನ ಆಡಿದೆ ಹಾಗಾದ್ರೆ ಸರ್ಕಾರ? ರಾಜ್ಯದ ಜನಕ್ಕೆ ಬರೆಯನ್ನ ಎಳಿತಾ ಸರ್ಕಾರ. ಈಗ ಹೈಕೋರ್ಟ್ ಎದುರೇ ಇವೆಲ್ಲ ವಿಚಾರಗಳು ಬಟಾ ಬಯಲಾಗಿವೆ. ಸುಮಾರು ದಿನಗಳಿಂದ ಚರ್ಚೆಯಲ್ಲಿದ್ದಂಥ ವಿಷಯ ಈಗ ಕೋರ್ಟ್ ಎದುರು ಬಂದಿರೋದು. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಅದರ ಜೊತೆ ಜೊತೆಗೆ annabhaagya ಅಕ್ಕಿ ನಿಮ್ಮ ಮನೆಗೆ ತಲುಪೋದಿಕ್ಕೆ ಇನ್ನು ಮುಂದೆ ಸಾಧ್ಯವಾಗಲ್ವಾ? ಇದೇ ಪರಿಸ್ಥಿತಿ ಮುಂದುವರೆದ್ರೆ ಅನ್ನಭಾಗ್ಯಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದು ಶಾಕಿಂಗ್ ನ್ಯೂಸ್. ಏನದು ಹಾಗಾದ್ರೆ? ಸರ್ಕಾರದ ಪರಿಸ್ಥಿತಿಯನ್ನ ಬಟ ಬಯಲು ಮಾಡಿರುವಂಥ ಡೆವಲಪ್ಮೆಂಟ್ ಎಲ್ಲ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಮೊದಲನೇದಾಗಿ ಹೈಕೋರ್ಟ್ ಯಾವ ರೀತಿ ಸರ್ಕಾರಕ್ಕೆ ಚಾಟಿ ಬೀಸಿದೆ, ಯಾವ ರೀತಿ ಸರ್ಕಾರದ ರಹಸ್ಯಗಳು ಬಟಾ ಬಯಲಾಗ್ತಿವೆ ಒಂದೊಂದೇ ಅನ್ನೋದನ್ನ ನೋಡಿ. Smart meter ಈಗಾಗಲೇ ನಾವು ಕೂಡ ಈ ಬಗ್ಗೆ ರಿಪೋರ್ಟ್ ಮಾಡಿದ್ವಿ. ಎಲ್ಲಾ ಕಡೆ Smart meter ದಂಧೆ ನಡೀತಿದ್ಯಾ, ಯಾರಿಗ್ ಲಾಭ ಮಾಡ್ಕೊಡಕ್ ಹೋಗಿದ್ದಾರೆ, ಯಾರಿಗೆ ಇವರು ಟೆಂಡರ್ ಕೊಟ್ಟಿದ್ದಾರೆ? ಕೇಂದ್ರ ಸರ್ಕಾರ 900 ರೂಪಾಯಿಗೆ ಸಬ್ಸಿಡಿ ರೇಟಲ್ಲಿ ಕೊಡುವಾಗ ಇವ್ರು ಯಾಕೆ 10,000 ರೂಪಾಯಿ ಕೊಡ್ತಿದ್ದಾರೆ? 900 ಏನು, 10,000 ಏನು, ಎಲ್ಲಿಂದ ಎಲ್ಲಿಗೆ ಅನ್ನುವಂಥ ಪ್ರಶ್ನೆ, ಈ ಚರ್ಚೆಗಳೆಲ್ಲ ನಡೀತಾ ಇತ್ತಲ್ವಾ. ಇದೀಗ ಹೈಕೋರ್ಟ್ಗೆ ಹೋಗಿದೆ. ನಾಗಪ್ರಸನ್ನ ಅವರ ಪೀಠ ಸರ್ಕಾರಕ್ಕೆ ಸರಿಯಾಗಿ ಕ್ಲಾಸ್ ತಗೊಂಡಿದೆ. ಬೇರೆ ಕಡೆ 900 ರೂಪಾಯಿ, ಬೇರೆ ರಾಜ್ಯದಲ್ಲಿ 900 ರೂಪಾಯಿ ಇರುವಾಗ ನಮ್ಮಲ್ಲಿ ಯಾಕೆ 10,000 ರೂಪಾಯಿ, 10 ಪಟ್ಟಿಗಿಂತ ಜಾಸ್ತಿ. ಬೆಸ್ಕಾಂ ಮಾರ್ಗಸೂಚಿಯ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ನ್ಯಾಯಪೀಠ ತರಾಟೆಗೆ ತಗೊಂಡಿದೆ. ಈಗ ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ Smart meter ನಮ್ಮಲ್ಲಿ ಮಾತ್ರ ಯಾಕಿಷ್ಟು ದುಬಾರಿ ಅನ್ನೋ ಪ್ರಶ್ನೆಯನ್ನ ಕೇಳಿದ್ದಾರೆ. ಟೆಂಡರ್ ಯಾರಕ್ಕೆ ಕೊಟ್ಟಿದ್ದೀರಿ ಮತ್ತೊಂದು ಅನ್ನೋದನ್ನ ನಾವು ಕೇಳಕ್ ಬರಲ್ಲ, ಆದರೆ ಜನಕ್ಕಿಷ್ಟು ದೊಡ್ಡ ಹೊರೆ ಯಾಕಾಗ್ತಿದೆ ಅನ್ನೋ ಪ್ರಶ್ನೆಯನ್ನಂತೂ ಕೋರ್ಟ್ ಕೇಳಬೇಕಾಯ್ತಲ್ಲ ಅಂತ ಹೇಳ್ತಿರೋದು. ವಿದ್ಯುತ್ Smart meter ಹೆಸರಲ್ಲಿ ಗ್ರಾಹಕರಿಗೆ ಹೊರೆಯಾಗ್ತಿರೋದನ್ನ ಸಹಿಸ್ಕೊಳ್ಳೋಕೆ ಸಾಧ್ಯವಾ ಹಾಗಾದ್ರೆ ಅಂತ ಕೋರ್ಟ್ ಚಾಟಿ ಬೀಸಿದೆ. ಮತ್ತು ಈ ವಿಚಾರಣೆ ಈಗ ಬಹಳ ಗಮನ ಸೆಳೀತಾ ಇರೋದು. Smart meter ಅಳವಡಿಕೆ ಮಾಡಿಕೊಳ್ಳೋದಿಕ್ಕೆ ಬೆಸ್ಕಾಂ ಕೊಟ್ಟಿರೋ ನೋಟಿಸ್ ಅನ್ನ ಪ್ರಶ್ನೆ ಮಾಡಿ ದೊಡ್ಡಬಳ್ಳಾಪುರ ನಿವಾಸಿ PM Harish ಮತ್ತು M Jayalakshmi ಅನ್ನೋರು ಅರ್ಜಿ ಸಲ್ಲಿಸಿದ್ರು, ನ್ಯಾಯಾಲಯದ ಮೊರೆ ಹೋಗಿದ್ರು. ಏನಿದು Smart meter ಈ ರೀತಿ ಸುಲಿಗೆ ಮಾಡ್ತಿದ್ದಾರಲ್ಲ ಅನ್ನೋ ರೀತಿ ಆಕ್ರೋಶ ಬಹಳಷ್ಟು ದಿನಗಳಿಂದ ವ್ಯಕ್ತವಾಗಿತ್ತು. ಈಗ ಕೋರ್ಟ್ ಮೊರೆ ಹೋಗಿದ್ರು. ಈ ವಿಚಾರಣೆಯನ್ನ ಕೈಗೆತ್ತಿಕೊಂಡಿರುವಂತಹ ನಾಗಪ್ರಸನ್ನ ಅವರಿದ್ದ ಏಕಸದಸ್ಯ ನ್ಯಾಯಪೀಠ ಸರ್ಕಾರಕ್ಕೆ ಚಾಟಿ ಬೀಸಿದೆ. ಸುದೀರ್ಘವಾದ ಪ್ರತಿವಾದ ಆಯಿತು. ಸ್ಮಾರ್ಟ್ ಮೀಟರ್ಗೆ ಸಂಬಂಧಪಟ್ಟ ಮಾರ್ಗಸೂಚಿಗಳನ್ನ ಗಮನಿಸಿತು ನ್ಯಾಯಪೀಠ.
KERC ಮಾರ್ಗಸೂಚಿಯಲ್ಲಿರೋದೇನು? ಪ್ರೀಪೇಡ್ ಸ್ಮಾರ್ಟ್ ಅಂತ ಹೇಳುತ್ತೆ KERC ಮಾರ್ಗಸೂಚಿ. ಆದರೆ ಸರ್ಕಾರ ಏನ್ ಮಾಡುತ್ತೆ? ಪೋಸ್ಟ್ ಪೇಡ್ Smart meter ಸಹ ಕಡ್ಡಾಯ ಅಂತ ಹೇಳುತ್ತೆ. ಯಾಕೆಷ್ಟು ಗೊಂದಲ? ಇಲ್ಲೇ ಒಂದು ಕ್ಲಾರಿಟಿ ಕೊಡೋದಕ್ಕೆ ನಿಮ್ಮ ಹತ್ರ ಯಾಕೆ ಆಗ್ತಿಲ್ಲ? KERC guidelines ಅನ್ನ ಕಟ್ಟುನಿಟ್ಟಾಗಿ ಪಾಲಿಸೋದಕ್ಕೂ ನಿಮ್ಮ ಹತ್ರ ಯಾಕೆ ಆಗ್ತಿಲ್ಲ? KERC ಮಾರ್ಗಸೂಚಿಗಳನ್ನ ಯಥಾವತ್ತಾಗಿ ಪಾಲಿಸಲಾಗುತ್ತದೆ ಅಂತಾದ್ರೂ ಹೇಳಿ ಕೊನೆಗೆ, ಇಲ್ಲ ಆ ಮಾರ್ಗಸೂಚಿಗಳನ್ನ ರದ್ದುಪಡಿಸಲಾಗುವುದು ಅಂತನಾದ್ರೂ ಕೈ ಬಿಟ್ಟು ಬಿಟ್ರೆ ಗೊಂದಲ ಇರಲ್ಲ. ನೀವು KERC ನಿಯಮಗಳನ್ನ ಮಾಡಿರೋದು ಯಾಕೆ? ಅವರೊಂದು ನೀವೊಂದು ಹೇಳೋದು ಯಾಕೆ? ಒಂದು ಅದನ್ನು ಪಾಲಿಸಿ, ಇಲ್ಲ ಅಂದ್ರೆ ಅದನ್ನ ರದ್ದುಗೊಳಿಸ್ಬಿಡಿ. KERC ಅನ್ನೋದನ್ನೇ, ಅದರ ನಿಯಮಗಳನ್ನೇ ಕೈ ಬಿಟ್ಟು ಬಿಡಿ ಅಂತ ಈಗ ಕೋರ್ಟ್ ಚಾಟಿ ಬೀಸಿದೆ. KERC operation guideline ಅಂತಾನೆ ಗ್ರಾಹಕರಿಗೆ ನೀವು ಸರ್ಜರಿ ಮಾಡ್ತಿದ್ದಂತೆ ಕಾಣಿಸ್ತಿದೆ. ಆಪರೇಷನ್ ಅಂತ ಸರ್ಜರಿ ಮಾಡ್ತಿರೋದು ನೀವು ಗ್ರಾಹಕರಿಗೆ ಅಂತ ಕೋರ್ಟ್ ಈಗ ಸೆಟ್ ಮಾಡ್ಕೊಂಡಿರೋದು. ಸಿಂಪಲ್ ಆಗಿ ಇದ್ದ ಪ್ರಶ್ನೆ, ಈ Smart meter ಅಲ್ಲಿ ಏನ್ ದಂಧೆ ನಡೀತಿದೆಯಾ ಅಂತ. ಹಲವು ದಿನಗಳಿಂದ ಇದ್ರ ಸುತ್ತ ತುಂಬಾನೇ ಸುದ್ದಿಗಳು, ಚರ್ಚೆಗಳು ನಡೀತಾನೆ ಇವೆ. ಯಾಕಿದು ಕೇಂದ್ರ ಸರ್ಕಾರನೇ 900 ರೂಪಾಯಿ ಸಬ್ಸಿಡಿ ರೇಟ್ಗೆ ಕೊಡ್ತಿರುವಾಗ 10,000 ರೂಪಾಯಿಗೆ ಬಂದು ತಲುಪ್ತಿದೆ? ಸರಿ, ನೀವು ಆ ಬ್ರ್ಯಾಂಡ್ದು ಈ ಬ್ರ್ಯಾಂಡ್ದು ಸ್ಮಾರ್ಟ್ ಮೀಟರಲ್ಲಿ ಹತ್ತಾರು ರೀತಿ ಇರುತ್ತೆ, ಬೇರೆ ಬೇರೆ ಬೆಲೆದಿರುತ್ತೆ, ಏನ್ ಬೇಕಾದ್ರೂ ಹೇಳ್ಬಹುದು. ಆದ್ರೆ ಗ್ರಾಹಕರೇನ್ ಕೇಳಿದ್ದಾರ ನಮ್ಗೆ 10,000 ರೂಪಾಯಿ ತಂದು ಕೊಡಿ, ನಮ್ಗೆ 1,000 ರೂಪಾಯಿ ಬೇಡ ಅಂತ ಕೇಳ್ತಿದ್ದಾರ ಗ್ರಾಹಕರು? ಏನ್ ಬೇಕಾದ್ರೂ ಹೇಳಬಹುದು. ಆದ್ರೆ ಕೋರ್ಟ್ ಪ್ರಶ್ನೆ ಮಾಡಿದ್ದು ಇದನ್ನೇ, ವಕೀಲರು ವಾದ ಮಾಡಿದ್ದು ಇದನ್ನೇ, 900 ರೂಪಾಯಿಗೆ ಬೇರೆ ಕಡೆ, 10,000 ರೂಪಾಯಿಗೆ ಇಲ್ಲಿ ಯಾಕೆ ಅಂತ. ಸರ್ಕಾರ ಪಾರದರ್ಶಕವಾಗಿ ನಡ್ಕೊಳ್ಬೇಕು, ಗ್ರಾಹಕರಿಗೆ ಯಾವುದೇ ರೀತಿಯಲ್ಲಿ ಹೊರೆ ಆಗಬಾರದು ಅನ್ನೋದಷ್ಟೇ ನಮ್ಮ ಕಾಳಜಿ ಅಂತ ಇದು ಕೋರ್ಟು, ಹೈಕೋರ್ಟು ಚಾಟಿ ಬೀಸಿರೋದು. ಅರ್ಜಿದಾರರ ಪರ ಹಿರಿಯ ವಕೀಲೆ ಲಕ್ಷ್ಮೀ ಅಯ್ಯಂಗಾರ್ ಅವರು ವಾದ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ 3 ಫೇಸ್ ಮೀಟರ್ಗೆ 10,000 ಪಾವತಿ ಮಾಡಬೇಕಾಗತ್ತೆ. ಅದಕ್ಕೆ ಬೇರೆ ರಾಜ್ಯಗಳಲ್ಲಿ 3 ಫೇಸ್, ಇದೇ ರೀತಿಯ 3 ಫೇಸ್ ಸ್ಮಾರ್ಟ್ ಮೀಟರ್ಗೆ 900 ರೂಪಾಯಿ ಇದ್ದಾಗ ನಮ್ಮಲ್ಲಿ ಮಾತ್ರ 10,000 ರೂಪಾಯಿ ಯಾಕೆ ಅಂತ ಅವರು ಪ್ರಶ್ನೆ ಮಾಡ್ತಾರೆ. ಅಂದ್ರೆ ಆ ವಿಚಾರ ಇಡ್ತಾರೆ, ನ್ಯಾಯಪೀಠ ಕೂಡ ಅದನ್ನ ಪ್ರಶ್ನೆ ಮಾಡ್ತು. ಬೇರೆ ರಾಜ್ಯಗಳಲ್ಲೂ Smart meter ದರ ಅಷ್ಟೇ ಇದೆ ಸರ್. RDSS ಯೋಜನೆಯಡಿ ಕೇಂದ್ರ ಸರ್ಕಾರ 900 ರೂಪಾಯಿ ಸಬ್ಸಿಡಿ ಕೊಡ್ತಿದೆ ಅಷ್ಟೇ. ಸ್ಮಾರ್ಟ್ ಮೀಟರ್ ತುಂಬಾ ಬೇರೆ ಬೇರೆ ತರದ್ದಿರತ್ತಲ್ಲ, ಬೇಕಿದ್ರೆ ನಾವು ಬೇರೆ ರಾಜ್ಯಗಳ ಪಟ್ಟಿನೂ ಕೊಡ್ತೀವಿ ನ್ಯಾಯಾಲಯದ ಮುಂದೆ ಅಂತ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರು ಅದಕ್ಕೆ ಪ್ರತಿವಾದವನ್ನ ಮಂಡಿಸಿದ್ದಾರೆ. ನ್ಯಾಯಪೀಠ post paid prepaid smart meter ಆಗಲಿ, ಟೆಂಡರ್ ಯಾರಿಗೆ ಹೋಗಿದೆ ಅಂತಾಗ್ಲಿ ನಾವು ಪ್ರಶ್ನೆ ಮಾಡಲ್ಲ. ಜನರಿಗೆ ಹೊರೆ ಆಗ್ತಾ ಇದೆಯಲ್ಲ, ಈಗ ಇಷ್ಟು ದೊಡ್ಡ ಹೊರೆ ಆಗ್ತಿದೆಯಲ್ಲ, ಅದನ್ನ ಹೇಗೆ ಸರಿ ಮಾಡ್ತೀರಾ ಅನ್ನೋದಕ್ಕಷ್ಟೇ ನಮಗೆ ಉತ್ತರ ಬೇಕು ಅಂತ ಖಡಕ್ಕಾಗಿ ಅಭಿಪ್ರಾಯವನ್ನ ಹೊರಗಿಟ್ಟಿರೋದು. ಸರ್ಕಾರಕ್ಕೆ ಇದಕ್ಕೆ ಪೂರಕವಾದ ಉತ್ತರವನ್ನ ನಮಗ್ ಕೊಡಿ ಅಂತ ವಿಚಾರಣೆಯನ್ನ ಗುರುವಾರಕ್ಕೆ ಮುಂದೂಡಲಾಗಿದೆ. ಅಂದ್ರೆ ಇದೇ ಗುರುವಾರಕ್ಕೆ ಮುಂದೆ ಹಾಕಿದೆ ಕೋರ್ಟು. ಯಾಕೆ ಹಿಂಗಾಗ್ತಿದೆ ಉತ್ತರ ಕೊಡಿ ಅಂತ ಕೇಳುವ ಮೂಲಕ. ಸೊ ಈ Smart meter ವಿಚಾರ ನೋಡಿ ಎಷ್ಟು ದೊಡ್ಡ ಟೆನ್ಷನ್ ಆಗಿದೆ ಜನಕ್ಕೆ ಅಂದ್ರೆ 10,000 ರೂಪಾಯಿ ರೀ ಟೆನ್ಷನ್ ಇಲ್ಲದೆ ಇರುತ್ತಾ? Smart meter ಬಗ್ಗೆ ಈಗಾಗಲೇ ಹಲವಾರು ಬಗೆಯ ಆರೋಪಗಳು ಕೇಳಿ ಬಂದಿದ್ವು. ಕೆಲವರಿಗೆ ಲಾಭ ಮಾಡೋದಕ್ಕೋಸ್ಕರನೇ ಈ ರೀತಿ ಟೆಂಡರ್ ಕೊಟ್ಟಿದ್ದಾರಾ ಅನ್ನೋ ರೀತಿ ಆರೋಪಗಳು ಕೂಡ ಕೇಳಿ ಬಂದಿದ್ವು. ಗೊತ್ತಿಲ್ಲ ಏನೇನಾಗಿದೆ ಇಲ್ಲಿ ಅನ್ನೋದಕ್ಕೆ ಈಗ ಕೋರ್ಟಲ್ಲಿ ವಾದ ಪ್ರತಿವಾದದ ಸಮಯದಲ್ಲಿ ಉತ್ತರ ಸಿಗಬೇಕು. ಇದೇನು ಸುಲಿಗೆ, ಹಗಲು ದರೋಡೆ ಅನ್ನೋ ಆಕ್ರೋಶಕ್ಕೆ ಕಾನೂನು ಹೋರಾಟದ ಮೂಲಕವೇ ಉತ್ತರ ತಗೊಳ್ಬೇಕು ಅಂತ ಕೆಲವರು ಗ್ರಾಹಕರೆಲ್ಲ ಹೋಗಿದ್ದಾರೆ. ಕೋರ್ಟ್ ಕೂಡ ಈಗ ಚಾಟಿ ಬೀಸಿದೆ. ಇದು ಒಂದು ಸರ್ಕಾರಕ್ಕೆ ಹೈಕೋರ್ಟ್ ಚಾಟಿ ಬೀಸಿರೋದು. ಮತ್ತೊಂದು ಕಡೆ ನೋಡಿ, ಅನ್ನಭಾಗ್ಯಕ್ಕೆ ಬಹಳ ದೊಡ್ಡ ಆಘಾತವೇ ಎದುರಾಗಿದೆ. ಏನಾಗಿದೆ ಸರ್ಕಾರದ ಪರಿಸ್ಥಿತಿ ಅನ್ನೋದನ್ನ ಎತ್ತಿ ತೋರಿಸ್ತಿರುವಂತಹ ಬಿಗ್ ಡೆವಲಪ್ಮೆಂಟ್ ಇದು. ಇನ್ನು ಮುಂದೆ ಅನ್ನಭಾಗ್ಯದ ಅಕ್ಕಿ ಬಂದು ತಲುಪಲ್ವಾ ಹಾಗಾದ್ರೆ? ಮೊದಲೇ ದುಡ್ಡು ಕೊಡ್ತಿದ್ದಾಗ ದುಡ್ಡು ಬರ್ತಿರ್ಲಿಲ್ಲ, ಎಷ್ಟೆಷ್ಟೋ ತಿಂಗಳು ಬಾಕಿ. ಗೃಹಲಕ್ಷ್ಮಿ ಹಣ 5 ತಿಂಗಳು 6 ತಿಂಗಳಿಂದ ಬಂದಿಲ್ಲ ಅಂತ ಹೇಳೋ ಮಹಿಳೆಯರು ಎಷ್ಟು ಜನ ಇದ್ದಾರೋ. ಮಧ್ಯದಲ್ಲಿ ಬಂತು ಅಂತಾರೆ. ಲಕ್ಷ್ಮಿ ಮೇಡಮ್ ಕೇಳಿದ್ರೆ ಏಪ್ರಿಲ್ದು ಒಂದು ಬಾಕಿ ಇದೆ ಅಂತ ಮೇ ಅಲ್ಲಿ ಹೇಳ್ತಾರೆ, ಮೇದೊಂದು ಬಾಕಿ ಇದೆ ಅಂತ ಜೂನಲ್ಲಿ ಹೇಳ್ತಾರೆ. ಬಟ್ ಅದು ಎಷ್ಟು ತಿಂಗಳದ ಬಾಕಿ ಇದೆ ಅನ್ನೋದ್ರ ಬಗ್ಗೆನೇ ಕ್ಲಾರಿಟಿ ಸಿಗ್ತಿಲ್ಲ. ಜನ ಕೇಳಿದ್ರೆ 5 ತಿಂಗಳಿಂದ ಬಂದಿಲ್ಲ ಅಂತಾರೆ, ಸರ್ಕಾರ ಕೇಳಿದ್ರೆ ಜಸ್ಟ್ 1 ತಿಂಗಳದಷ್ಟೇ ಬಾಕಿ ಇದೆ, ನಾವೇನು ಪ್ರತಿ ತಿಂಗಳು ಕೊಡ್ತೀವಿ ಅಂತ ಹೇಳಿದ್ವಾ? ಹೆಂಗೆ ಗುತ್ತಿಗೆದಾರರಿಗೆ 3 ವರ್ಷ 6 ವರ್ಷ ಆಗಲ್ವಾ ಹಂಗೆ ಇದು ಅಂತ ಹೇಳಿದ್ರಲ್ಲ DK ಸಾಹೇಬ್ರು. ಈಗ ಇದು ಯಾವ ರೀತಿ ಜನಕ್ಕೆ ನೋಡಿ ಗ್ಯಾರಂಟಿ ಬಿಸಿ ತಟ್ಟಿದೆ ಅಂದ್ರೆ, ಅನ್ನಭಾಗ್ಯದ ಅಕ್ಕಿ ಟ್ರಾನ್ಸ್ಪೋರ್ಟ್ ಮಾಡುವಂಥ ಲಾರಿಗಳಿಗೆ ದುಡ್ಡು ಕೊಟ್ಟಿಲ್ಲ 5 ತಿಂಗಳಿಂದ ಅನ್ನುವಂಥ ಕಹಿ ಸತ್ಯ ಬಟ ಬಯಲಾಗಿದೆ. ಎಷ್ಟು ತಿಂಗಳಿಂದ? 5 ತಿಂಗಳಿಂದ. ಅಲ್ಲಿಗೆ ಗ್ಯಾರಂಟಿಯ ದುಡ್ಡು 5 ತಿಂಗಳು 6 ತಿಂಗಳಿಂದ ಸರಿಯಾಗಿ ಬರ್ತಿಲ್ಲ ಅನ್ನೋದು ಆರೋಪ ಜನರದ್ದು. ಈ ಕಡೆ 5 ತಿಂಗಳಿಂದ ಲಾರಿಯವ್ರಿಗೆ ದುಡ್ಡು ಕೊಟ್ಟಿಲ್ಲ, 260 ಕೋಟಿ ರೂಪಾಯಿಗಳಷ್ಟು ಹಣವನ್ನ ಸರ್ಕಾರ ಬಾಕಿ ಇಟ್ಕೊಂಡಿದೆ. 4,000ಕ್ಕೂ ಹೆಚ್ಚು ಲಾರಿ ಚಾಲಕರು ಈಗ ಮುಷ್ಕರಕ್ಕಿಳಿದಿದ್ದಾರೆ. ಎಲ್ಲ ಸಂಪೂರ್ಣ ಸಾಗಾಟವನ್ನ ಸ್ಥಗಿತಗೊಳಿಸಿ ತಮ್ಮ ಕೆಲಸಕ್ಕೆ ರಜಾ ಹಾಕಿ, ಅಂದ್ರೆ ಅದಕ್ಕೆ ಸರ್ಕಾರಕ್ಕೆ ಸರಿಯಾಗಿ ಬಿಸಿ ಮುಟ್ಟಿಸ್ಬೇಕು ಅನ್ನೋ ರೀತಿಯಲ್ಲಿ ಈಗ ಬೀದಿಗಿಳಿದು ಹೋರಾಟ ಮಾಡ್ತಿರೋದು. ಬಾಕಿ ಬಿಲ್ಗಳನ್ನ ಬಿಡುಗಡೆ ಮಾಡಲೇಬೇಕು, ಹಣ ಪಾವತಿ ಮಾಡಲೇಬೇಕು ಅಂತ ಒಂದ್ ಕಡೆ ಗುತ್ತಿಗೆದಾರರು ಸರ್ಕಾರಕ್ಕೆ ಉಸಿರುಗಟ್ಟಿಸ್ತಿದ್ದಾರೆ. ಎಲ್ಲ ಕಾಮಗಾರಿ ಸ್ಟಾಪ್ ಮಾಡ್ತೀವಿ, ರಿಲೀಸ್ ಮಾಡಲೇಬೇಕು ಅಂತ ಗುತ್ತಿಗೆದಾರರ ಪ್ರೊಟೆಸ್ಟ್ ಒಂದ್ ಕಡೆ ಆದ್ರೆ, ಬಾಕಿ ಹಣ ಕೊಡ್ತಿರೋ ಇಲ್ವೋ ಅಂತ ಪಡಿತರ ಸಾಗಣೆ ಮಾಡುವಂತಹ, ಅನ್ನಭಾಗ್ಯದ ಅಕ್ಕಿ ಸಾಗಣೆ ಮಾಡುವಂತಹ ಲಾರಿ ಚಾಲಕರು, ಲಾರಿ ಮಾಲೀಕರು ಮುಷ್ಕರಕ್ಕೆ ಇಳಿದಿದ್ದಾರೆ. ಸರ್ಕಾರಕ್ಕೆ ಇದು ಮುಜುಗರ ತಂದಿಟ್ಟಿದೆ. ಹಂಗಾದ್ರೆ 260 ಕೋಟಿ ಏನು ಸರ್ಕಾರಕ್ಕೆ ದೊಡ್ಡ ಅಮೌಂಟ್ ಏನ್ರಿ ಇದು? 5 ತಿಂಗಳಿಂದ ಬಾಕಿ ಇಟ್ಕೊಂಡು ಕೂತಿದಾರಲ್ಲ, ಹಂಗಾದ್ರೆ ಅದಕ್ಕೂ ದುಡ್ಡಿಲ್ವಾ? ಈಗ ಸಾವಿರಾರು ಕೋಟಿ ಲೆಕ್ಕಾಚಾರದ್ದಾದ್ರೆ ಹೌದಪ್ಪ ಸ್ವಲ್ಪ ತಡ ಆಗತ್ತೆ ಅಂತ ಒಪ್ಕೊಳ್ಬೋದು. ಈ ಲಾರಿ ಚಾಲಕರ ಕಥೆ ಏನು? ಪಾಪ ಅವರು ಸುಮಾರು ಜನ ಎಲ್ಲ ಲಾರಿ ಮಾಲೀಕರು ಸಾಲ ಮಾಡ್ತಂದಿರ್ತಾರೆ. ಅವರೇನು ಕೋಟ್ಯಾಧಿಪತಿಗಳಷ್ಟೇ ಲಾರಿ, ದೊಡ್ಡ ದೊಡ್ಡ ಲಾರಿ, ಸಾಲು ಸಾಲು ಲಾರಿ ಇಟ್ಕೊಂಡು ಅವರಷ್ಟೇ ಅಲ್ಲ, 1-2 ಲಾರಿ ಇಟ್ಕೊಂಡು ಸಾಲ ಮಾಡ್ಕೊಂಡು ಕಂತು ಕಟ್ಕೊಂಡಿರೋರು ಇರ್ತಾರೆ.
ಚಿನ್ನ ಅಡವಿಟ್ಟಿರೋರು ಇರ್ತಾರೆ, ಅದೇ ಅಳಲನ್ನ ಈಗ ತೋಡ್ಕೊಳ್ತಿರೋದು. ನಮಗೆ ಇಲ್ಲಿ ಡೀಸೆಲ್ ಹಾಕ್ಸೋದಕ್ಕೂ ಕೂಡ ದುಡ್ಡು ಸಾಲ್ತಿಲ್ಲ, ಕಂತು ಕಟ್ಟಬೇಕು. ಆದ್ರೆ 5 ತಿಂಗಳಿಂದ ಕೊಡ್ತಾ ಇಲ್ಲ ದುಡ್ಡನ್ನ. ರಾಜ್ಯದ annabhaagya ಹಾಗೂ ಕೇಂದ್ರ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆ ಅಡಿ ಗೋದಾಮುಗಳಿಂದ ಸಗಟು ಮಳಿಗೆಗಳಿಗೆ ಹೋಗುತ್ತೆ ಮತ್ತು ಸಗಟು ಮಳಿಗೆಗಳಿಂದ ನ್ಯಾಯಬೆಲೆ ಅಂಗಡಿಗಳಿಗೆ ಹೋಗುತ್ತೆ. ಪ್ರತಿ ತಿಂಗಳು ಎಷ್ಟು ಓಡಾಡುತ್ತೆ ಗೊತ್ತಾ? 4.5 ಲಕ್ಷ ಮೆಟ್ರಿಕ್ ಟನ್ ಆಹಾರ ಪದಾರ್ಥ ಈ ಲಾರಿಯಲ್ಲಿ ಸಾಗಾಟ ಆಗುತ್ತೆ. ಕಳೆದ 5 ತಿಂಗಳಿಂದ 20 ಲಕ್ಷ ಮೆಟ್ರಿಕ್ ಟನ್ ಆಹಾರ ಸಾಗಣೆ ಮಾಡಿದ್ದಾರೆ ಅವರು. ಬಾಕಿ ಇರೋದು 260 ಕೋಟಿ ರೂಪಾಯಿ ರೀ. ಲಾರಿ ಡೀಸೆಲ್ ಸಿಬ್ಬಂದಿಗೆ ವೇತನ ಕೂಡ ಪಾವತಿಸೋದಕ್ಕಾಗದೆ ಅವರ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಆಗಿದೆ. ಹಾಗಂತ ಈಗ ಆಕ್ರೋಶ ಹೊರಹಾಕ್ತಾ ಇದ್ದು Federation of Karnataka State Lorry Owners and Agent Association ಈಗ ಬೀದಿಗಿಳಿದು ಹೋರಾಟಕ್ಕೆ ಮುಂದಾಗಿರೋದು. ಎಷ್ಟು ಸಲ ಅಹವಾಲು ಸಲ್ಲಿಸಿದ್ವಿ ನಾವು, 1 ತಿಂಗಳು 2 ತಿಂಗಳು ಅಡ್ಜಸ್ಟ್ ಮಾಡ್ಕೊಂಡ್ವಿ, ಈಗ ಕೊಡ್ತಾರೆ, ನಾಳೆ ಕೊಡ್ತಾರೆ, ನಾಡಿದ್ದು ಕೊಡ್ತಾರೆ ಅಂತ ಕೊಡ್ತಾನೆ ಇಲ್ಲ. ಹಾಗಾಗಿ ಇನ್ನು ಸಾಲದ ಕಂತು ಕಟ್ಟೋದಕ್ಕಾಗ್ತಿಲ್ಲ ನಮಗೆ, ಲಾರಿ ಕಿತ್ಕೊಂಡು ಹೋಗುತ್ತೆ, ಸಾಲ ಕೊಟ್ಟವರು ಬ್ಯಾಂಕ್ನವರು ಲಾರಿ ಎತ್ತಾಕೊಂಡು ಹೋಗ್ತಾರೆ ಈಗ. ಹಾಗಾಗಿ ಇನ್ನು ನಾವು ಸಹಿಸ್ಕೊಳ್ಳೋಕ್ಕಾಗಲ್ಲ, ಇನ್ನು ಎಷ್ಟು ದಿನ ಬಾಕಿ ಉಳಿಸ್ಕೊಳ್ತೀರಾ, 5 ತಿಂಗಳ ಹೊರೆಯನ್ನೇ ನಮಗೆ ಹೊರೋದಿಕ್ಕಾಗ್ತಿಲ್ಲ ಅಂತ ಪ್ರೊಟೆಸ್ಟ್ಗೆ ಇಳಿದಿರೋದು.
ಮಾಡಲಿಕ್ಕೆ February, March, April, May, June ತನಕ ನಮ್ಗೆ ಇದ್ರ ತನಕ ನಮಗೆ ಬಾಡಿಗೆ ಹಣ ಕೊಟ್ಟಿಲ್ಲ, ಲಾರಿ ಬಾಡಿಗೆ ಹಣ ಕೊಟ್ಟಿಲ್ಲ ನೀವು. ಎಷ್ಟೋ ಕಷ್ಟ ಇದೆ ಹಂಗಂತ ಹೇಳ್ಬಿಟ್ಟು ನಾವು ಸಾಲ ಸಾಲ ಮಾಡಿ ಬೀದಿ ಪಾಲಾಗೋಗ್ಬಿಡ್ತೀವಿ. ಇದ್ರೂ ತಾಮಂದು ನಾವು ಮನೆಯಲ್ಲಿರೋ ಒಡವೆಲ್ಲ ಒತ್ತಿಟ್ಟು ತಾಮಂದು ಡೀಸೆಲ್ ಹಾಕಿ ಓಡಿಸುವಾಗ ಕೂಡ ನಮ್ಗೆ ಆಗಿಲ್ಲ ಸ್ವಾಮಿ, ನಮ್ದು ಡ್ಯೂ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ಲಾರಿಯವರು ಎಳ್ಕೊಂಡು ಹೋಗ್ತಾ ಇದ್ದಾರೆ. ಫೈನಾನ್ಸರ್ಸ್ ಎಲ್ಲ ಲಾರಿಗಳನ್ನೆಲ್ಲ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೆ ನಾವು ಮಾಡಕ್ ಆಗೋದಿಲ್ಲ, ಟ್ರಾನ್ಸ್ಪೋರ್ಟ್ ಮಾಡಕ್ ಆಗಲ್ಲ ಎಂಬ ತೀರ್ಮಾನ ಲಾರಿ ಮಾಲೀಕರು ತಗೊಂಡ್ಬಿಟ್ಟಿದ್ದಾರೆ. 19ನೇ ತಾರೀಕು ಸರ್ಕಾರ 19/6 ನಮ್ಮನ್ನು ಸರ್ಕಾರ ಕರೆದು ಮಾತುಕತೆ ನಡೆಸಿ 100 crore within 2 days ಅಲ್ಲಿ ಬಾಕಿ ಹಣ 25ನೇ ತಾರೀಕು ಒಳಗಡೆ ನಾವು ರಿಲೀಸ್ ಮಾಡ್ತೀಂತ ಸೆಕ್ರೆಟರಿ ಸಾಹೇಬರು ನಮಗೆ ಆಶ್ವಾಸನೆ ಕೊಟ್ಟರು. ಇದ್ರ ತನಕ ಒಂದು ರೂಪಾಯಿನೂ ನಮಗೆ ಬಂದಿಲ್ಲ. ಅದೇ ತರ 9 ತಿಂಗಳ ಮುಂದೆ ಟೆಂಡರ್ ಹಾಕುವಾಗ.
ಈಗಾಗಲೇ ಶಾಸಕರು ಮಿನಿಸ್ಟರ್ಗಳು ಹೇಳಿದ್ದನ್ನು ನೋಡಿದ್ದೀವಿ, ಸಿದ್ದರಾಮಯ್ಯನವ್ರ ಬಳಿ ದುಡ್ಡಿಲ್ಲ, ಈ ಸರ್ಕಾರದಲ್ಲಿ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ, ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಿದೆ, ಈ ಸರ್ಕಾರ ಭ್ರಷ್ಟಾಚಾರಕ್ಕೆ ನಂಬರ್ 1 ಆಗಿದೆ ಅನ್ನೋ ತನಕ ನಾವಲ್ಲ, ಯಾವ ಮೀಡಿಯಾದವರು ಅಲ್ಲ, ಯಾವ ಪ್ರತಿಪಕ್ಷದವರು ಅಲ್ಲ, ಪ್ರತಿಪಕ್ಷದವ್ರು ಹೇಳಿದ್ದಾದ್ರೂ ಬಿಟ್ಟಾಕಿ ಶಾಸಕರು, ಆಡಳಿತ ಪಕ್ಷದ ಶಾಸಕರು, ಸಚಿವರುಗಳು ಬಾಯಿ ಬಾಯಿ ಬಡ್ಕೊಳ್ತಿರೋದನ್ನ ನೋಡಿದ್ದೀವಿ. ಅನುದಾನ ಇಲ್ಲ, ನಮಗೆ ಒಂದು ನಯಾ ಪೈಸೆ ಕೆಲಸ ಮಾಡೋಕ್ಕಾಗ್ತಿಲ್ಲ, ರಸ್ತೆ ಮಾಡ್ಸೋಕ್ಕಾಗ್ತಿಲ್ಲ, ಶಾಲೆ ಕಟ್ಸೋಕ್ಕಾಗ್ತಿಲ್ಲ, ಏನೂ ಆಗ್ತಿಲ್ಲ ನಮ್ಮ ಕೈಲಿ, ನಾವು ಕೈಲಾಗದವರಾಗಿದ್ದೀವಿ ಅಂತ ಆಡಳಿತ ಪಕ್ಷದ ಶಾಸಕರೇ ಬಾಯ್ ಬಾಯ್ ಬಡ್ಕೊಂಡಿದ್ದನ್ನು ನೋಡಿದ್ದೀವಿ. ಈಗ ನೋಡಿ, ಅನ್ನಭಾಗ್ಯದ ಅಕ್ಕಿ ಅಥವಾ ಗೃಹಲಕ್ಷ್ಮಿ ಹಣ ಅದಷ್ಟೇ ಸಮಸ್ಯೆ ಅಲ್ಲ ರೀ, ಅದನ್ನು ಸಾಗಾಟ ಮಾಡುವಂಥ ಲಾರಿ ಮಾಲೀಕರಿಗೆ 5 ತಿಂಗಳಿಂದ ದುಡ್ಡು ಕೊಟ್ಟಿಲ್ಲ ಅನ್ನುವ ಕಹಿ ಸತ್ಯ ಬಟಾಬಯಲಾಗಿದೆ. ಕಾದ್ ನೋಡೋಣ ಇದು ಎಲ್ಲಿಗೆ ಬಂದು ನಿಲ್ಲತ್ತೆ ಅಂತ. ಇನ್ನಂತೂ ಅವ್ರ ಪಾಪ ಮತ್ತೆ ಕೊಡ್ಲಿಲ್ಲ ದುಡ್ಡು ಅಂದ್ರೆ annabhaagya ಅಕ್ಕಿ ನಿಮ್ಮ ಪಡಿತರ ಅಂಗಡಿಗಳಿಗೆ ಬರಲ್ಲ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.